ನಮಸ್ತೆ ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ನಾವು ಒಂದು ಸಣ್ಣವಾದ ಒಂದು ಸರಳ ಚಟುವಟಿಕೆಯನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ಇದು ಸೊನ್ನೆ ಅಂದ್ರೆ ಅನುಸ್ವರದಿಂದ ಕೂಡಿದಂತಹ ಒಂದು ಚಾರ್ಟ್ ಇದೆ. ಈ ಚಾರ್ಟ್ ಅಲ್ಲಿ ನಾವೇನ್ ಮಾಡೋಣ ಅಂದ್ರೆ ಪದಗಳನ್ನ ರಚನೆ ಮಾಡೋಣ. ದೊಡ್ಡ ಮುಳ್ಳು ಚಿಕ್ಕ ಮುಳ್ಳು ಅಂತ ಏನಿಲ್ಲ, ಇದು ಎರಡು ಮುಳ್ಳಿದೆ. ಒಂದು ಮುಳ್ಳನ್ನ ನಾನು ಈಗ ಕಾದ ಮೇಲೆ ಇಟ್ಟಿದ್ದೀನಿ, ಅದರ ಕಾಯಿಂದ ದಾ ಮೇಲೆ ಒಂದು ಇಟ್ಟಿದ್ದೀನಿ. ನೋಡಿ, ಇದು ಕ ಸೊನ್ನೆ ದ ಕಂದ. ನೋಡಿ, ಈ ರೀತಿ ರಚನೆ ಮಾಡ್ಬೇಕು ನಾವು. ಮಧ್ಯದಲ್ಲಿರೋದು ಸೊನ್ನೆ, ಅನುಸ್ವರ ಅಂತ ಹೇಳ್ತೀವಿ. ನೆಕ್ಸ್ಟ್ ಮಾ ಸೊನ್ನೆ ಗ ಏನಾಯ್ತು? ಮಂಗ. ಅದಾದ ನಂತರ ಹ ಸೊನ್ನೆ ಸ ಏನಾಯ್ತು? ಹಂಸ. ಈ ರೀತಿಯಾಗಿ ನಾವು ಸರಳವಾದಂಥ ಚಟುವಟಿಕೆಗಳನ್ನ ಮಾಡ್ಬೋದಾಗಿದೆ ಮಕ್ಕಳೇ. ನೆಕ್ಸ್ಟ್ ಶ ಮೇಲೆ ಒಂದು ಮುಳ್ಳು, ಖ ಮೇಲೆ ಒಂದು ಮುಳ್ಳಿದೆ. ಇದು ನಾವೇನಂತೀವಿ? ಶ ಸೊನ್ನೆ ಖ ಶಂಕ, ಶ ಒಂದ್ ಸೊನ್ನೆ ಶಂ, ಹ ಒಂದ್ ಸೊನ್ನೆ ಹಂ, ಮಾ ಒಂದ್ ಸೊನ್ನೆ ಮಂ, ಕ ಒಂದ್ ಸೊನ್ನೆ ಕಂ. ಈ ತರ ಮೊದಲನೇದಾಗಿ ಸ್ಪ್ಲಿಟ್ ಮಾಡಿಕೊಂಡು ಅಂದ್ರೆ ಬಿಡಿಸಿ ಹೇಳುವಂಥದ್ದನ್ನು ಕೂಡ ನಾವು ಪ್ರಕ್ರಿಯೆಯನ್ನ ರೂಢಿ ಮಾಡ್ಕೋಬಹುದು ಮಕ್ಕಳೇ. ನಂತರ ಆ ಸೊನ್ನೆ ತ ನೋಡಿ, ಹೀಗೂ ಮಾಡ್ಬೋದು. ಅಂತ ನೋಡಿ, ಇಲ್ಲಿ ಆ ಸೊನ್ನೆ ತ ಅಂತ. ಆಮೇಲೆ ಆ ಸೊನ್ನೆ ದ ಅಂದ ಅಂದ್ರೆ ಸುಂದರವಾಗಿ ಕಾಣುವಂಥದ್ದು. ಅದಾದ್ಮೇಲೆ ಆ ಸೊನ್ನೆ ಗ, ಆ ಸೊನ್ನೆ ಗ ಅಂಗ, ಅಂಗ, ಆ ಸೊನ್ನೆ ಗ ಅಂಗ. ತದನಂತರ ತ, ತಾಯಿಂದನೂ ಮಾಡ್ಬೋದು, ತಂದ ಅಂತಾನೂ ಮಾಡ್ಬೋದು. ನೋಡಿ, ತಾ ಸೊನ್ನೆ ದ ತಂದ. ಅರ್ಥ ಆಗ್ತದೆ. ನೆಕ್ಸ್ಟ್ ಎರಡೆರಡು ಅಕ್ಷರಗಳ ಮೇಲೂ ಮಾಡ್ಬೋದು. ಅಂದ್ರೆ ಮುಳ್ಳನ್ನ ಒಂದೇ ಅಕ್ಷರದ ಮೇಲಿಟ್ಟು ನೋಡಿ, ಗ ಸೊನ್ನೆ ಗ ಗಂಗಾ, ಗಂಗಾ ನದಿ ಬಗ್ಗೆ ಹೇಳ್ಬೋದು. ಅದಾದ್ಮೇಲೆ ಪ ಸೊನ್ನೆ ಗ ಇಲ್ಲ ಬಿಡ, ಪ ಸೊನ್ನೆ ಪ ಪಂಪ ಅಂತಾನೆ ಹೇಳ್ಬೋದು. ನೋಡಿ, ಕನ್ನಡದ ಆದಿಕವಿ ಪ ಸೊನ್ನೆ ಪ ಪಂಪ. ಮುಳ್ಳನ್ನ ಅಲ್ಲೇ ಇಟ್ಟು ನಾವೊಂದು ಸರಳವಾದಂಥ, ಬಹಳ ಬಹಳ ಸರಳವಾದಂಥ ಒಂದು ಚಟುವಟಿಕೆ ಈ ತರ ನಾವು ವಿಶೇಷವಾಗಿ ಕಲಿಕೆಯನ್ನ ಮಾಡ್ಬೋದು. ಶಂಖ, ಶ ಸೊನ್ನೆ ಕ ಶಂಖ ಆಗಿದೆ ಅಲ್ವಾ? ಶ ಸೊನ್ನೆ ಕ ಶಂಖ, ಹಂಸ. ತದನಂತರ ಇನ್ನೇನು ರಂಗ. ನೋಡಿ ಮಕ್ಕಳೇ, ಇಲ್ಲಿ ರ, ರ ಸೊನ್ನೆ ಗ, ನೋಡಿ, ರ ಸೊನ್ನೆ ಗ ರಂಗ. ಈ ರೀತಿಯಾಗಿ ನಾವು ಅನುಸ್ವರದ ಪದಗಳನ್ನ ಹೇಳ್ಬೋದಾಗಿದೆ ಮಕ್ಕಳೇ. ಇದೇ ರೀತಿ ಬಹಳಷ್ಟು ಅಕ್ಷರಗಳನ್ನು ನಾವು ಪದ ಕೂಡಿಸ್ಕೊಂಡು ಪದಗಳನ್ನ ಮಾಡಿಕೊಂಡು ನಾವು ಪದ ರಚನೆಯನ್ನ ಮಾಡಬಹುದಾಗಿದೆ. ಇದನ್ನ ಒಂದು ರೀತಿಯಾಗಿ ಒಂದು ಚಟುವಟಿಕೆ ರೀತಿಯಿಂದಾಗಿ ಕೂಡ ನಾವು ಮಾಡಬಹುದಾಗಿದೆ ಮಕ್ಕಳೇ. ಧನ್ಯವಾದಗಳು. Thank you.